ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗಲ್ಲಿ ನಾನು 2 ದಿವಸದ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಸಂಡೇ ಮತ್ತು ಮಂಡೇ ವ್ಲಾಗ್ನ ಶೇರ್ ಮಾಡತ್ತೀನಿ. ಇದು ಬಂದು ಸಂಡೇ ವ್ಲಾಗ್ ನೋಡ್ರಿ. ಸಂಡೇ ಬೆಳಗ್ಗೆ ಸ್ವಲ್ಪ ಲೇಟಾಗೇ ಎದ್ದಿದ್ದೀವಿ. ಎದ್ದು ಬಾದಾಮಿ ಎಲ್ಲ ಸುಲ್ಕೊಂಡು ಇವಾಗ ಬಾದಾಮಿ ತಿನ್ನತ್ತೀವಿ. ಬಾದಾಮಿ ತಿಂದಾದ್ಮೇಲೆ ಹಾಲು ಮತ್ತು ಚಹಾ ಮಾಡಿದ್ದೆ ನಾನು. ಸಾನ್ವಿ ಹಾಲು ಕುಡಿತಾಳೆ, ನಾನು ಚಹಾ ಕುಡಿದು ನಾಷ್ಟಕ್ಕೆ ಇವತ್ತು ವಡಿ ಮಾಡಿದ್ದು ನೋಡ್ರಿ. ಅಂದ್ರೆ ನಾನು ಈ ರೆಸಿಪಿನ ಸುಮಾರು ಸಾರಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಈ ವಿಡಿಯೋದಲ್ಲಿ ಏನೂ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಜೋಳದ ವಡಿ ನಮ್ಮ ಸೈಡ್ ಮಾಡ್ತಾರಲ್ಲ ಅದನ್ನ ಮಾಡಿದ್ನಿ. ಅದ್ರ ಜೋಡಿ ಪಲ್ಯ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ ಇವತ್ತು. ಶೇಂಗಾ ಚಟ್ನಿ ಮೊಸರು ಇತ್ತಲ್ಲ ಅಷ್ಟೇ ತಿಂತೇವಂದ್ರೆ ನಮ್ಮ ಮನೆಯವ್ರೆ, ಸರಿ ಆಯಿತು ಅಂತೇಳಿ ಪಲ್ಯ ಚಟ್ನಿ ಏನೂ ಮಾಡೋಕ್ಕೆ ಹೋಗಲಿಲ್ಲ, ವಡಿ ಮಾಡಿಬಿಟ್ನಿ. ನಾಷ್ಟ ಮಾಡಿದ್ದೀವಿ. ನಾಷ್ಟ ಮಾಡಿ ಹಂಗೆ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ಗೆ ಹಾಕೋದಿತ್ತು, ಅಲ್ಲೆಲ್ಲ ವಾಶ್ಗೆ ಹಾಕಿರತ್ತಂತೇಳಿ ಇವಾಗ ಬಟ್ಟೆ ವಾಶ್ಗೆ ಹಾಕತ್ತೀನಿ. ಮತ್ತು ಕಾಲೊರ್ಸೋ ಮ್ಯಾಟನ್ನು ಹಾಕೋವಿದ್ದು ನಾನು ನಿನ್ನೆ ತೋರಿಸಿದ್ನಿ ನಿಮಗೆ ಹಿಂದಿನ ವೀಡಿಯೋದಲ್ಲಿ, ನೆನೆ ಇಟ್ಟನಿ ಅಂತೇಳಿ. ಅವ್ನು ಅಲ್ಲೇ ಹಿತ್ಲಾಗ ಏನು ನೆನೆ ಇಟ್ಟಿದ್ನಲ್ಲ ಅಲ್ಲೇ ಮರ್ತು ಬಿಟ್ಟಿದ್ದು ನಾನು ವಾಶ್ಗೆ ಹಾಕೋದು. ಹಾಗಾಗಿ ಇವತ್ತು ಎಲ್ಲನೂ ತೆಗೆದು ವಾಶ್ಗೆ ಹಾಕಕತ್ತಿದ್ನಿ. 2 ಲೋಡ್ ವಾಶ್ ಇದ್ದು ನೋಡ್ರಿ ಇವತ್ತು. ಮ್ಯಾಟ್ಗಳು ಒಂದು ಲೋಡು, ಆಮೇಲೆ ನಾವೇನು ಬಟ್ಟೆ ಹಾಕ್ಕೊಳ್ತೀವಲ್ಲ ಡೈಲಿ ಯೂಸ್ ಬಟ್ಟೆ ಅವು ಒಂದು ಲೋಡಿದ್ದು, ಎರಡನ್ನೂ ಇವತ್ತು ವಾಶ್ ಮಾಡಿ ಹಾಕಬೇಕು. ಇಲ್ಲಿ ಬೆಂಗಳೂರಾಗ ಮಳೆ ಒಂದು ಭಾಳ ಆಗಾಕತ್ತೈತಿ, ಹಾಗಾಗಿ ಬಟ್ಟೆ ಒಣಗಿಸೋದ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟತ್ ನೋಡ್ರಿ. ಹಾಗಾಗಿ ಇವಾಗ ಡೈಲಿ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನ ಹಾಕಾಕತ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಕೆಲಸನೂ ಲೇಟನ ಅಂತ ಹೇಳ್ಬೋದು. ಅದೇನೋ ಗೊತ್ತಿಲ್ಲ, ಅಂದ್ಕೊಂಡಿರ್ತೇನೆ ನಾನು ಸಂಡೇ ಆದ್ರೂ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೋಬೇಕಂತೇಳಿ. ಆದ್ರೆ ಮೈಂಡ್ ಒಳಗೆ ಫಿಕ್ಸ್ ಆಗಿಬಿಟ್ಟಿರ್ತೈತಿ ಸಂಡೇ ಇವತ್ತು ಸಾನ್ವಿಗೆ ಸ್ಕೂಲು ರಜಾ ಐತಿ, ಲೇಟಾಗಿ ಏಳಬೇಕು ಅಂತೇಳಿ. ಹಾಗಾಗಿ ಸಂಡೇ ನಾನು ಲೇಟಾಗಿ ಎದ್ಬಿಡ್ತೀನಿ, ಏನೂ ಮಾಡೋಕ್ಕಾಗಂಗಿಲ್ಲ. ಇವತ್ತೊಂದು ದಿವಸ ಇಡೀ ವಾರ ಕೆಲಸ ಮಾಡಿರ್ತೀವಿ. ವೀಕೆಂಡ್ ಮಾತ್ರ ನೋಡ್ರಿ ನಾನು ಸ್ವಲ್ಪ ಲೇಟಾಗೇನ ಹೇಳ್ತೀನಿ. ಇತ್ತೀಚೆಗಂತೂ ಚಳಿ ಇರೋದಕ್ಕೆ ಬರೀ ವೀಕೆಂಡ್ ಅಷ್ಟೇ ಅಲ್ಲ, ದಿನ ಇವಾಗ ಲೇಟಾಗಿ ಏಳೋದಾಗಕತ್ತೈತಿ. ಇನ್ನು ಅದನ್ನು ರೂಢಿ ತಪ್ಪಿಸ್ಬೇಕು, ಬೇಗ ಏಳಕ್ಕೆ ರೂಢಿ ಮಾಡ್ಕೋಬೇಕು. ಚಳಿ ಇರೋದ್ರಿಂದ ನೋಡ್ರಿ ಹೇಳಕ್ಕನ ಆಗವತ್ತು. ಬಟ್ಟೆ ಎಲ್ಲ ಇವಾಗ ವಾಶ್ಗೆ ಹಾಕಕತ್ತೀನಿ. ನಾಷ್ಟಕ್ಕೂ ರೆಡಿ ಅಂತೂ ಎಲ್ಲ ನಾಷ್ಟ ಅಂತೂ ತಿಂದು ಮುಗಿಸಿದ್ದೀವಿ. ಅದೇ ಹಿಟ್ಟನ್ನು ಇತ್ತು ಮಧ್ಯಾಹ್ನಕ್ಕೆ, ಅದನ್ನು ತಿಂದ್ರಾತಂತೇಳಿ ಇವತ್ತು ಜಾಸ್ತಿ ಅಡ್ಗೆದೆಲ್ಲ ಏನೋ ಕೆಲಸ ನಾನು ಇಟ್ಕೊಂಡಿರಲಿಲ್ಲ. ಆಮೇಲೆ ಮೆಹಂದಿ ಕಲಸಿಟ್ಟಿದ್ನಲ್ಲ ಅದನ್ನು ಇವಾಗ ಹಚ್ಕೊಳತ್ತೇನೆ ನೋಡ್ರಿ. ಭಾಳ ದಿವಸ ಆಗಿತ್ತು ಮೆಹಂದಿ ಹಚ್ಕೋಬೇಕು ಹಚ್ಕೋಬೇಕಂತ ಅನ್ನಕತ್ತೆ, ಆದ್ರೆ ಹಾಗೇ ಇರಲಿಲ್ಲ. ಇವತ್ತು ಹಚ್ಕೊಂಡ್ರಾತಂತೇಳಿ ಮೆಹಂದಿ ಹಚ್ಕೊಳಕತ್ತಿದ್ನಿ. ಮತ್ತು ಇವತ್ತು ನಾವು ಪಿಕ್ಚರ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಏನು ಪ್ಲ್ಯಾನಿಂಗ್ ಇರಲಿಲ್ಲ, ಮಾಮೂಲಿ ಏಳುವಂಗೆ ಎದ್ದು ಎಲ್ಲ ಕೆಲಸಗಳನ್ನ ಮಾಡ್ಕೊಂಡಿವಿ. ಆದ್ರೆ ನಮ್ಮ ಮನೆಯವರು ಪುಷ್ಪ 2 ಬಂದೈತಲ್ಲ ಫಿಲಮ್, ಅದು ಚಂದ ಐತಿ ಹೋಗುನು ಅಂತ ಅನ್ನಕತ್ರು. ಸರಿ ಆಯಿತು ಅಂಥೇಳಿ ಎಲ್ಲ ನಾಷ್ಟ ಎಲ್ಲ ಮುಗಿದು ನಮ್ಮ ತಂಗಿ ವೀಡಿಯೋ ಕಾಲ್ ಮಾಡಿದ್ಲು, ಆಕೆ ಜೋಡಿ ಮಾತಾಡ್ಕೊಂತ ಎಷ್ಟೋ ತನ ನಾನು ಅಲ್ಲೇ ಟೈಮ್ ವೇಸ್ಟ್ ಮಾಡಿಬಿಟ್ನಿ. ಇಲ್ಲಂತಂದಿದ್ರೆ ಬೇಗ ಬೇಗ ನಾನು ರೆಡಿ ಆಗ್ತಿದ್ನಿ. ಇವ್ರು ಆಮೇಲೆ ಹೇಳಿರು ಹೋಗುನು ಪಿಕ್ಚರ್ಕ ನೋಡು ಟಿಕೆಟ್ ಸಿಗ್ತಾವೋ ಇಲ್ಲೋ ಅಂತಂದರು. ಸರಿ ಆಯಿತು ಅಂಥೇಳಿ ಟಿಕೆಟ್ ನೋಡಿದ್ದೀವಿ ಆನ್ಲೈನಲ್ಲಿ, ಟಿಕೆಟನ್ನು ಸಿಕ್ಕು. ಸರಿ ಹೋಗುನು ಬುಕ್ ಮಾಡಿಬಿಡು ಅಂತಂದರು. ಆಯ್ತಂತೇಳಿ ಬುಕ್ ಮಾಡೀನಿ. ಆಮೇಲೆ ಎದ್ದು ನೋಡ್ರಿ ಪಟಾಪಟ ಅಂತೇಳಿ ಮತ್ತು ನಾನು ತಲೆಗೆ ಮೆಹಂದಿ ಹಚ್ಕೊಳಕತ್ನಿ. ಯಾಕಂದ್ರೆ 5:30ಗೆ ಹೋಗ್ಬೇಕಿತ್ತು ನಾವು. 5:30ಗೆ ಫಿಲಮ್ ಸ್ಟಾರ್ಟು. ನಾವು ಒಂದು 5 ಗಂಟೆಗಂದ್ರೆ ಮನೆ ಬಿಡೋದಿತ್ತು. ಹಾಗಾಗಿ 5 ಗಂಟೆ ಒಳಗೆಲ್ಲ ಕೆಲಸ ಮುಗಿಬೇಕಲ್ಲ. ಇವತ್ತು ಏಳೋದನ ಒಂದು 8 ಗಂಟೆ ಆಗಿತ್ತು ಅನ್ಕೋತೀನಿ ನಾನು ಎದ್ದಾಗನ. ನಾಷ್ಟ ಅದು ಮಾಡಿ ಎಲ್ಲ ಮಾಡಿ ಹಂಗೆ ನನ್ನ ಫ್ರೆಂಡಿಗೆ ಫೋನ್ ಮಾಡಿ, ಸುಮಾರು 1.5 ತಿಂಗಳಾಗಿತ್ತು ಅವ್ರಿಗೆ ಫೋನೇ ಮಾಡಿರಲಿಲ್ಲ ನಾನು. ಅವ್ರಿಗೆ ಫೋನ್ ಮಾಡೀನಿ, ಅವರು ಒಂದು 1 ಅವರ್ ಮಾತಾಡಿರು. ಈಗ ಆಮೇಲೆ ನಮ್ಮ ತಂಗಿಗೆ ಹಚ್ಚೀನಿ, ಅಕ್ಕಿಯು ಒಂದು 1 ಅವರ ಮಾತಾಡ್ಯಾಳ ಅನಿಸ್ತತಿ. ಹಿಂಗಾಗಿ ಟೈಮ್ ಭಾಳ ವೇಸ್ಟ್ ಆಗಿಬಿಡ್ತು ಇವತ್ತು. ಮುಂಚೆ ನಾನು ಹಿಂದಿನ ದಿವಸ ಏನಾದರೂ ಪ್ಲ್ಯಾನ್ ಮಾಡಿದ್ದೀವಿ ಅಂದ್ರೆ, ಫಿಲಮ್ಗೆ ಹೋಗೋದು ಅಂಥೇಳಿ ಅಂದ್ಕೊಂಡಿದ್ದೀವಿ ಅಂದ್ರೆ, ನಾನು ಬೆಳಗ್ಗೆ ಎದ್ದು ಬೇಗ ಬೇಗ 10 ಗಂಟೆ ನೋಡೋಕೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊತಿದ್ನಿ. ಆದ್ರೆ ಹೋಗೋದೇನು ಗೊತ್ತಿರಲಿಲ್ಲಲ್ಲ. ಈಗ ಬೆಳಗ್ಗೆ ಎದ್ದ ತಕ್ಷಣ ಸಡನ್ ಪ್ಲ್ಯಾನ್ ಆಯಿತು. ಹಾಗಾಗಿ ಎಲ್ಲ ಫೋನಲ್ಲಿ ಮಾತಾಡೋದೆಲ್ಲ ಬಿಟ್ಟು ಪಟಾಪಟ್ ಅಂಥೇಳಿ ತಲೆಗೆ ಮೆಹಂದಿ ಹಚ್ಕೊಂಡು, ಇನ್ನು ನಾಷ್ಟ ಮಾಡಿದ್ದು ಒಂದಷ್ಟು ಪಾತ್ರೆ ಅದು ಇದ್ದು ಅಲ್ಲ, ಅವನ್ನೆಲ್ಲ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡೀನಿ ಅಂದ್ರೆ ನನಗೆ ಹೋಗೋಕೆ ಈಸಿ ಆಗ್ತತಿ. ಮನೆಯೆಲ್ಲ ಹಿಂಗೆ ಗಲೀಜು ಮಾಡಿ ಬಿಟ್ಟು ಹೋದ್ನಿ ಅಂದ್ರೆ ನನಗಲ್ಲಿ ಫಿಲಮ್ ನೋಡೋಕ್ಕೂ ಅಷ್ಟು ಇಂಟ್ರೆಸ್ಟ್ ಬರೋಂಗಿಲ್ಲ. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿ ಹೋದ್ರಾತಂತೇಳಿ ಎಲ್ಲನೂ ಇವಾಗ ನೋಡಿರಿ ಕಿಚನ್ ಎಲ್ಲ ನಾನು ಕ್ಲೀನ್ ಮಾಡ್ಕೊಳಕತ್ತೀನಿ. ಪಾತ್ರೆ ಎಲ್ಲ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇದ್ದು. ನಾನು ಅಲ್ಲಲ್ಲೇನ ತೊಳೆದಿರ್ತೇನೆ, ಹಾಗಾಗಿ ಜಾಸ್ತಿ ಏನು ಇರಲಿಲ್ಲ. ಇದ್ದಿದ್ದು ಅನ್ನ ಎಲ್ಲನೂ ನೋಡಿರಿ. ಖಾರ ಅದು ಎಕ್ಸ್ಟ್ರಾ ಸ್ವಲ್ಪ ರುಬ್ಬಿದ್ನ್ಯಾನ, ಪಲ್ಯಕ್ಕದು ಹಾಕಕ್ಕೆ ಬರ್ತದಂತೇಳಿ ಆ ಖಾರನೆಲ್ಲ ತೆಗೆದು ಒಂದು ಸಣ್ಣ ಡಬ್ಬಿಗೆ ಇಟ್ಕೊಂಡು ಇವಾಗ ಫ್ರಿಜ್ಜಲ್ಲಿ ಇಟ್ಕೊಳಕತ್ತೀನಿ. ಎಲ್ಲನೂ ತೆಗೆದು ಕ್ಲೀನ್ ಮಾಡಿಕೊಂಡು ಪಾತ್ರೆ ತೊಳಿತೀನಿ. ಆಮೇಲೆ ಇನ್ನೊಂದು ಸರಿ ಮನೆಯೆಲ್ಲ ಕಸ ಗುಡಿಸಿ ನೀಟಾಗಿ ಬೆಳಗ್ಗೆ ಎದ್ದ ತಕ್ಷಣ ಗುಡಿಸಿದ್ನಿ ಅಂದರೆ ಇನ್ನೊಂದು ಸರಿ ಗುಡಿಸಿ ಇನ್ನು ಸಂಜೆಗೆ ಹೋದಿವಿ ಅಂದ್ರೆ ನಾವು ಬರೋದು ರಾತ್ರಿ ಆಗಿಬಿಡ್ತೈತಿ. ಹಾಗಾಗಿ ಇನ್ನೊಂದು ಸರಿ ಎಲ್ಲ ಕಸ ಗುಡಿಸಿ ಸ್ನಾನಕ್ಕೆ ಹೋದ್ರಾತಂತೇಳಿ ಫಸ್ಟ್ ಕಿಚನ್ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಂಡು. ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಆಮೇಲೆ ವಾಷಿಂಗ್ ಮಷಿನ್ ಬಟ್ಟೆ ಎಲ್ಲ ಹಾಕಿದ್ನೆಲ್ಲ ಅವನು ಎಲ್ಲ ತೆಗೆದು ಒಣಗಿ ಹಾಕಿ ಸಾನ್ವಿಗೆ ರೆಡಿ ಮಾಡಿದ್ದು ನೋಡ್ರಿ. ಸಾನ್ವಿನೂ ರೆಡಿ ಆದ್ಲು ಹೋಗಕ್ಕೆ. ನಂತರ ನಾನು ರೆಡಿ ಆದ್ನಿ. ಇಷ್ಟೆಲ್ಲ ನಾನು ಕೆಲಸ ಮುಗಿಸ್ಬೇಕಾದ್ರೆ ಟೈಮ್ ಬಂದು 4:30 ಆಗಿಬಿಡ್ತು. ಹಾಗಾಗಿ ಬೇಗ ಬೇಗ ರೆಡಿ ಆದೀವಿ. ನಮ್ಮ ಮನೆಯವರು ರೆಡಿ ಆದರು. ಇವಾಗ ಹೊಂಟೇವು ನೋಡ್ರಿ ನಾವು ಫಿಲಮ್ ನೋಡೋಕೆ. ನಾವು ಇಲ್ಲೇ ಯಲಹಂಕ ಗರುಡ ಮಾಲಿಗೆ ಹೊಂಟಿದ್ದೀವಿ. ನಮ್ಗೆ ಇಲ್ಲಿಂದ ಹೋಗೋಕೆ ಒಂದು 20 ನಿಮಿಷ ಬೇಕಾಗ್ತತಿ. ಹಾಗಾಗಿ ಬೈಕಲ್ಲಿ ಹೊಂಟೇವು ನೋಡ್ರಿ. ಈಗ 4:30 ಆಗಿತ್ತು ನಾವು ಮನೆ ಬಿಟ್ಟಾಗ. ಇನ್ನು ಟ್ರಾಫಿಕ್ಕು ಅದು ಇದು ಅಂದ್ಕೊಂಡು ಹೋಗಿ ನಾವು ರೀಚ್ ಆಗಬೇಕಾದ್ರೆ ಒಂದು 5, 5:15 ಆಯಿತು. ಅಷ್ಟು ಒಂದು ಕಡೆ ಅಷ್ಟೇ ಟ್ರಾಫಿಕ್ ಜಾಸ್ತಿ ಇತ್ತು, ಇಲ್ಲಾಂದ್ರೆ ಇನ್ನು ಆರಾಮಾಗಿ ನಾವು ಹೋದಿವಿ. 5:15 ಆಯಿತು ಕರೆಕ್ಟಾಗಿ ಹೋಗಿ ರೀಚ್ ಆಗಬೇಕಾದ್ರೆ. ಅಲ್ಲಿ ಒಂದು 5-10 ನಿಮಿಷ ವೇಟ್ ಮಾಡಿದ್ದೀವಿ. ವೇಟ್ ಮಾಡಿ ಅಲ್ಲಿ ಎಲ್ಲ ನೋಡಿ ಫೋಟೋ ಗಿಟೋ ಎಲ್ಲ ತೆಕ್ಕೊಳ್ಳೋದು, ಫೋಟೋ ಎಲ್ಲ ತೆಕ್ಕೊಂಡಿವಿ. ಸ್ವಲ್ಪ ವೀಡಿಯೋನು ಮಾಡ್ಕೊಳ್ಳೋದಿತ್ತು, ಮಾಡ್ಕೊಂಡಿವಿ. ನಾವು ಸ್ವಲ್ಪ ಬೇಗ ಹೋಗಬೇಕು, ಅಲ್ಲಿ ಆಟ ಆಡೋದೆಲ್ಲ ಇತ್ತು ಮಕ್ಕಳಿಗೆ, ಅದನ್ನು ಆಟ ಆಡಿಸ್ಬೇಕು ಸಾನ್ವಿಗೆ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಇಲ್ಲಿ ಗರುಡ ಮಾಲು ಫುಲ್ ಎಲ್ಲ ಕ್ಲೋಸ್ ಆಗೈತಿ. ಇದೊಂದು ಫಿಲಮ್ದು ಏನೈತಲ್ಲ ಐನಾಕ್ಸ್, ಅದೊಂದು ಓಪನ್ ಇತ್ತು. ಹಾಗಾಗಿ ಅಲ್ಲಿ ಸಾನ್ವಿಗೆ ಯಾವುದು ಆಟ ಆಡ್ಸೋಕ್ಕಾಗಲಿಲ್ಲ ನೋಡ್ರಿ. ಪ್ರತಿಯೊಂದು ಕ್ಲೋಸ್ ಇತ್ತಲ್ಲೇ, ಯಾಕೋ ಗೊತ್ತಿಲ್ಲ. ಹಂಗೆ ಒಳಗೆ ಹೋದಿವಿ ನೋಡ್ರಿ. ಈಗ ಫಿಲಮ್ಮ ಸ್ಟಾರ್ಟ್ ಆಗಕತ್ತೈತಿ. ಈಗ ಫಿಲಮ್ ಮಾತ್ರ ಚಂದ ಐತೆ ನೋಡ್ರಿ. ಭಾಳ ದಿವಸ ಆದಮೇಲೆ ಒಂದು ಒಳ್ಳೆ ಮೂವಿ ನೋಡಿದ್ದೀವಿ ಅಂತೇಳಿ ಅನಿಸ್ತು ನನಗೆ.
ಹೋಗಬೇಕು ಅಂತ ಅನ್ನೋರು ಹೋಗ್ರಿ, ಫಿಲಮ್ ಮಾತ್ರ ಚಂದ ಐತಿ. ನಾವು ಹೋಗಿದ್ದು ಕನ್ನಡದಾಗ ಹೋಗಿದ್ದೀವಿ, ಯಾಕಂದ್ರೆ ನಮಗೆ ಬೇರೆ ಲ್ಯಾಂಗ್ವೇಜ್ ಅಷ್ಟು ಅರ್ಥ ಆಗಂಗಿಲ್ಲ, ಹಾಗಾಗಿ ಕನ್ನಡದೊಳಗೆ ನಾವು ಹೋಗಿದ್ವಿ. ಫಿಲಮ್ ಮಾತ್ರ ಭಾರಿ ಚಂದ ಐತಿ. ಇದು ಮ್ಯಾಕ್ಸ್ದು ನೋಡ್ರಿ ಟ್ರೇಲರು, ಇದು ಚಂದ ಐತಂತ ಅನಿಸ್ತು, ನೋಡೋಣಂತ ರಿಲೀಸ್ ಆದಮೇಲೆ ಹೋಗೋದಾದ್ರೆ ಹೋಗ್ತೀವಿ. ಇದು ಪುಷ್ಪ 2 movie ಮಾತ್ರ ಅಗದಿ ಮಸ್ತ್ ಐತೆ ನೋಡ್ರಿ. ಒಂಚೂರು ನಮ್ಗೆ ಎಲ್ಲೂ ಬೇಜಾರಾಗಂಗಿಲ್ಲ ಫಿಲಮ್ ನೋಡುವಾಗ, ಅಷ್ಟು ಚಂದ ಐತಿ. ನೀವು ಹೋಗ್ತೀವಂದ್ರೆ ಹೋಗಿ ನೋಡಿ ಬರ್ಬೋದು. ಈ ಮೂವಿ 3.5 ಗಂಟೆ ಐತೆ ನೋಡ್ರಿ. ಇದು ಮೂವಿ ಭಾರಿ ಮಸ್ತ್ ಇತ್ತು. ನಾವು 5:30ಗೆ ಹೋಗಿದ್ದೀವಿ. ಆಚೆ ಬರಬೇಕಾದ್ರೆ 9:30, 9:15, 9:30 ಆಯಿತು. ಅಷ್ಟೊತ್ತಿಗೆ ಆಚೆ ಬಂದೀವಿ ನೋಡ್ರಿ. ಮಧ್ಯದಲ್ಲಿ ಹಂಗೆ ನಮ್ಮ ಮನೆಯವ್ರು ಹೋಗಿ ಪಾಪ್ಕಾರ್ನ್ ತೊಗೊಂಡು ಬಂದರು. ಇಷ್ಟು ಪಾಪ್ಕಾರ್ನ್ಗೆ ನೋಡ್ರಿ ಇಲ್ಲಿ 350 ರೂಪಾಯಿ. ನಾನು ನಮ್ಮ ಮನೆಯವ್ರಿಗೆ ತರಬೇಡ್ರಿ ಅಂತ ಬೈಯತ್ತಿದ್ನಿ, ಆದರೆ ಸಾನ್ವಿ ಬೇಕಂತ ಕಾಡಕತ್ಲು. ಇನ್ನಾಕಿ ಹಠ ಮಾಡುವಾಗ ಇನ್ನೆಲ್ಲಿ ಬ್ಯಾಡ ಅನ್ನೋದಂತೇಳಿ ತೊಗೊಂಡು ಬಂದರು ನೋಡ್ರಿ. ಎಷ್ಟು ಕೊಂಡಿದ್ದು ಅವ ಎಲ್ಲ ತಿಂದು ಖಾಲಿ ಮಾಡಿದ್ದೀವಿ. ಹಂಗೆ ಫಿಲಮ್ ಮುಗಿಸಿ ಇವಾಗ ವಾಪಸ್ಸ ಮನೆಗೆ ಹೊಂಟೀವಿ. ರಾತ್ರಿ ಇವಾಗೇನ ಅಷ್ಟೊಂದು ಟ್ರಾಫಿಕ್ ಇರಂಗಿಲ್ಲ, ಹಾಗಾಗಿ ಬೇಗ ಮನೆಗೆ ಹೋಗಿ ರೀಚ್ ಆದೀವಿ. ಮತ್ತು ಲೇಟನೂ ಆಗಿರೋದ್ರಿಂದ ನಾನು ಅಡುಗೆ ಎಲ್ಲ ಏನು ಮಾಡಿರಲಿಲ್ಲಲ್ಲ, ಹೊರಗಡೆನ ಪಾರ್ಸೆಲ್ ತೊಗೊಂಡು ಹೋದ್ರಾತಂಥೇಳಿ ಅಂದ್ಕೊಂಡಿವಿ. ನಮ್ಮ ಮನೆ ಹತ್ರ ಒಂದು ಹೋಟೆಲ್ ಐತಲ್ಲ, ಕೃಷ್ಣಲೀಲಾ ಗ್ರ್ಯಾಂಡು, ಅಲ್ಲೇನ ಪಾರ್ಸೆಲ್ ತೊಗೊಂಡ್ರಾತಂತೇಳಿ ನಾವು ಅಲ್ಲಿಗೆ ಬಂದು ಊಟನೂ ಪಾರ್ಸೆಲ್ ತೊಗೊಂಡಿವಿ. ಇನ್ನು ಮನೆಗೆ ಬಂದು ಬಿಗ್ ಬಾಸ್ ಒಂದು ನೋಡಬೇಕು, ಯಾಕಂದ್ರೆ ಇವತ್ತು ಸಂಡೇ ಆಗಿರೋದ್ರಿಂದ ಸುದೀಪ್ ಅವ್ರದ್ದು ಇರ್ತದಲ್ಲ ಎಪಿಸೋಡು, ಅದಕ್ಕಾಗಿ ನಾವು ಪಾರ್ಸೆಲ್ ತೊಗೊಂಡಿವಿ ಊಟ. ಮನೆಗೆ ಹೋಗಿ ಟಿವಿ ನೋಡ್ಕೊತನ ಊಟ ಮಾಡಿರಾತಂತೇಳಿ ಊಟನ ಪಾರ್ಸೆಲ್ ತೊಗೊಂಡು ಬಂದು ಇವಾಗ ಊಟ ಮಾಡಾಕತ್ತೀವಿ. ಇದಿಷ್ಟು ಸಂಡೇ ವ್ಲಾಗ್ ನೋಡ್ರಿ. ಇದನ್ನಿಷ್ಟ ನಾನು ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡು, ಅದು ಅದ್ರ ಭಾಳ ಶಾರ್ಟ್ ಐತದು. ಅದು ಅಂದ್ರೆ ಜಾಸ್ತಿ ಲೆಂತ್ ಜಾಸ್ತಿ ಇದ್ರೆ ಏನೋ ಒಂಥರ ಇಂಟ್ರೆಸ್ಟ್ ಬರ್ತದೆ ನೋಡೋಕೆ, ಇಲ್ಲಂತಂದ್ರೆ ಈಟ ಆದ್ರೆ ನನಗೂ ಅಪ್ಲೋಡ್ ಮಾಡೋಕ್ಕೂ ಸರಿ ಆಗಂಗಿಲ್ಲ. ಹಾಗಾಗಿ 2 ದಿವಸದ ವ್ಲಾಗ್ನ ಶೇರ್ ಮಾಡಿರತ್ತಂತೇಳಿ ಇದ್ರ ಜೋಡಿ ನಾನು ಮಂಡೇ ವ್ಲಾಗನ್ನು ಇಷ್ಟ ಶೇರ್ ಮಾಡಕತ್ತೀನಿ. ಊಟಕ್ಕೆ ನೋಡ್ರಿ, ಸಾನ್ವಿ ಗೋಬಿ ಅಂದ್ಲು, ಆಕೆಗೆ ಗೋಬಿ ತಂದಿದ್ದೀವಿ. ಆಮೇಲೆ ಬಟರ್ ನಾನು, ಕಾಜು ಕುರ್ಮ, ಒಂದು ವೆಜಿಟೇಬಲ್ ಬಿರಿಯಾನಿ ತೊಗೊಂಡು ಬಂದಿದ್ದೀವಿ. ಇಷ್ಟು ತೊಗೊಂಡು ಬಂದಿದ್ದೀವಿ ನೋಡ್ರಿ ಊಟಕ್ಕೆ. ಭಾಳ ದಿವಸ ಆಗಿತ್ತು ನಾವು ಗೋಬಿ ತರಿಸಿ, ಸುಮಾರು ಒಂದು 2 ತಿಂಗಳಾಗಿತ್ತು ಅನಿಸ್ತತಿ. ಸಾನ್ವಿ ಗೋಬಿ ತಿಂದ್ಲು, ಆಕೆ ಎಲ್ಲ ತಿನ್ನಂಗಿಲ್ಲ ಅಂತೇಳಿ ಆಕೆಗೆ ಸ್ವಲ್ಪ ಹಾಕಿ ನಾವೊಂದು ಸ್ವಲ್ಪ ತೊಗೊಂಡೆ. ಇವಾಗ ಊಟ ಮಾಡಕತ್ತೀವಿ. ಬಿಗ್ ಬಾಸನ್ನು ಸ್ಟಾರ್ಟ್ ಆಗಿತ್ತು. ನಾವು ಯಾವಾಗಲೂ ಗೀ ರೈಸ್ ತರ್ತೀವಿ, ಆದರೆ ಈ ಸರಿ ನೋಡ್ರಿ ವೆಜ್ ಬಿರಿಯಾನಿ ತೊಗೊಂಡು ಬಂದಿದ್ದೀವಿ. ಅದು ಟೇಸ್ಟ ಚಲೋ ಇತ್ತು. ಹಂಗೆ ಎಲ್ಲರೂ ಸೇರಿಕೊಂಡು ಊಟ ಮಾಡಿ ಬಿಗ್ ಬಾಸ್ ನೋಡಿ ಅವತ್ತು ಮಲಗಿದ್ದೀವಿ ಸಂಡೇ.
ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಟೈಮಿಗೆ 12:30 ಆಗೈತಿ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ.
ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಇವತ್ತು ಸ್ಪೆಷಲ್ ಏನೂ ಇಲ್ಲ ಅಡಿಗೆ, ಯಾಕಂತಂದ್ರೆ ಮನೆಯೊಳಗೆ ತರಕಾರಿ ಇಲ್ಲ. ಸಂಜೆಗಡೆ ಹೋಗಿ ತರಕಾರಿ ತೊಗೊಂಡು ಬರಬೇಕು. ಅನ್ನ ಸಾಂಬಾರು ಅನ್ನ ಮಾಡಿಟ್ಟನಿ, ಮತ್ತು ಸಾಂಬಾರು ಮಾಡೋಕೆ ಬ್ಯಾಳೆ ಕೂಗಿಸಿಟ್ಟನಿ. ಆದಷ್ಟು ಒಗ್ಗರಣೆ ಹಾಕಬೇಕು. ಪಲ್ಯಕ್ಕೂ ಏನಿಲ್ಲ ಇವತ್ತು ರೊಟ್ಟಿ ಜೋಡಿ ಮಾಡೋಕೆ. ಹಾಗಾಗಿ ರೊಟ್ಟಿ ಮುಟ್ಗಿ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡೋಣಂತ. ನಮ್ಮ ಮನೆಯವ್ರಿಗೆ ತುಪ್ಪ ತರಕ್ಕೆ ಹೇಳೇನಿ. ತುಪ್ಪ ಎಲ್ಲ ಖಾಲಿ ಆಗಿಬಿಟ್ಟತಿ. ನಾನು ಯಾವಾಗಲೂ ಮನ್ಯಾಗ ಮಾಡ್ಕೊಳ್ತೀನಿ. ಸುಮಾರು ತಿಂಗಳಾಯ್ತು ಈಗ ತುಪ್ಪನ ತರಿಸಿಲ್ಲ ನಾನು. ಯಾಕಂದ್ರೆ ಹಾಲಿನ ಕೆನೆ ಇರ್ತೈತಿ, ಅದನ್ನ ಕಡ್ದ ಮಾಡ್ತಿದ್ನಿ. ಈಗ ಊರಿಗೆ ಹೋಗ್ಬಿಟ್ಟಿದ್ನೆಲ್ಲ 10 ಡೇಸ, ಹಾಗಾಗಿ ಹಾಲಿನ ಕೆನೆ ಇಲ್ಲ ಕಡಿಯಾಕೀಗ. ಇನ್ನೊಂದು ಒಂದು ವಾರ ಹಿಡಿತೈತಿ ಟೈಮ. ಒಂದು ವಾರ ಅನ್ನಷ್ಟಿಗೆ ಮತ್ತು ಕೆನೆ ಎಲ್ಲ ಕಲೆಕ್ಟ್ ಮಾಡಿ ಇಡಾಕತ್ತಾನ. ಈಗ ಅರ್ಧ ಡಬ್ಬಿ ಆಗೈತಿ. ಇನ್ನೊಂದು ಸ್ವಲ್ಪ ಆತಂದ್ರೆ ಕಡ್ಯಾಕ ಈಸಿ ಆಗ್ತದೆ ನನಗೆ. ಸ್ವಲ್ಪ ಸ್ವಲ್ಪನ ಕಡಿದ್ರು ಅಷ್ಟು ಚಲೋ ಬೆಣ್ಣೆ ಬರೋದಿಲ್ಲ. ಹಾಗಾಗಿ ಈ ಸರಿ ಒಂದು 1/4 ಲೀಟ್ರ್ ಪ್ಯಾಕೆಟ ತರಿಸಿರಾತು. ನೆಕ್ಸ್ಟ್ ವೀಕ್ ಕಡದ್ರಾತಂತೇಳಿ ಇವಾಗ ನಮ್ಮ ಮನೆಯವ್ರಿಗೆ ನಾನು ಬೆಣ್ಣೆ ಸಾರಿ ತುಪ್ಪ ಥರ ಕೇಳಿದ್ದೇನೆ. ಅವ್ರು ಏನರ ತಂದ್ರಂದ್ರೆ ರೊಟ್ಟಿ ಮುಟ್ಗಿ ಮಾಡ್ತೀನಿ, ಇಲ್ಲಂತಂದ್ರೆ ಇಲ್ಲ ನೋಡೋಣ ಅಂಥೇಳಿ ಒಟ್ಟ ತೊಗೊಂಡು ಬರ್ರಿ ಅಂತೇಳಿ ತಂದ್ರಂದ್ರೆ ಮಾಡಿ ತೋರಿಸ್ತೇನೆ ನಾನು ರೆಸಿಪಿ ನಿಮಗೆ ಅದನ್ನು. ಇಲ್ಲಂತಂದ್ರೆ ಇಲ್ಲ, ನೆಕ್ಸ್ಟ್ ಯಾವುದಾದ್ರೂ ಒಂದು ವಿಡಿಯೋದೊಳಗೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ, ಇವತ್ತಿನ ದಿವಸ ಏನೇನೆಲ್ಲ ಆಗ್ತದೆ ಅಂತೇಳಿ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಂತ. ನಮ್ಮ ಚಾನಲ್ನ ಇಲ್ಲೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ.
ದೋಸೆ ಮಾಡಿರಾತಂಥೇಳಿ ಅಕ್ಕಿಯನ್ನು ನೋಡ್ರಿ ಎಲ್ಲ ನೆನೆಸಿಟ್ಟನಿ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಅವಲಕ್ಕಿ ಎಲ್ಲನೂ ನೋಡ್ರಿ ಕ್ಲೀನ್ ಮಾಡಿ ನೀಟಾಗಿ ಒಂದು 4-5 ಸರಿ ತೊಳೆದು ಎಲ್ಲನೂ ಒಂದ್ರೊಳಗೆ ನಾನು ನೆನೆಸಿ ಇಟ್ಟಿರ್ತೀನಿ. ಇದೊಂದು ನೋಡ್ರಿ ಏನಿದು ಒಂದು ವಾಲ್ ಹ್ಯಾಂಗಿಂಗ್ ಥರ ಸಾನ್ವಿ ಸ್ಕೂಲಲ್ಲಿ ಮಾಡಿಕೊಟ್ಟಾರ ಅದನ್ನು. ಹಾಗಾಗಿ ಬಿಸಾಕೋದು ಯಾಕಂತೇಳಿ ಅದನ್ನು ಅಲ್ಲಿ ಬಾತ್ರೂಮ್ ಹತ್ರ ಒಂದು ಹುಕ್ ಖಾಲಿ ಇತ್ತು, ಅಲ್ಲಿ ಹಾಕಿದ್ದೀನಿ. ನಮ್ಮ ಮನೆಯವ್ರು ಬಂದರು ಅಷ್ಟೊತ್ತಿಗಾಗಲೇ. ಇವಾಗ ನಾನು ರೊಟ್ಟಿ ಮಾಡಿ ಮುಟ್ಗಿ ಮಾಡತ್ತೇನೆ ನೋಡ್ರಿ. ಅವ್ರಿಗೆ ಹೇಳಿದ್ನೆಲ್ಲ ತುಪ್ಪ ತೊಗೊಂಡು ಬಾ ಅಂತೇಳಿ, ಅವರು ತೊಗೊಂಡು ಬಂದಿದ್ದರು. ಹಾಗಾಗಿ ರೊಟ್ಟಿ ಮುಟ್ಗಿ ಮಾಡಿರಾತಂತೇಳಿ ಈಗ ರೊಟ್ಟಿನ ಬಡಿಯತ್ತೀನಿ. ಈ ರೊಟ್ಟಿ ಮುಟ್ಗಿ ಮಾಡಬೇಕಾದ್ರೆ ರೊಟ್ಟಿ ನಾವು ಡೈಲಿ ಮಾಡ್ತೀವಲ್ಲ ತೆಳುವಾಗ, ಹಂಗೆ ಮಾಡಬಾರ್ದು. ಇದಕ್ಕೆ ರೊಟ್ಟಿ ಒಂಚೂರು ದಪ್ಪಗನ ಇರಬೇಕು. ಹಂಗಂದ್ರಷ್ಟ ರೊಟ್ಟಿ ಮುಟ್ಗಿ ಚಲೋ ಆಗ್ತಾವು, ಇಲ್ಲಂದ್ರೆ ಚಲೋ ಆಗಂಗಿಲ್ಲ. ಹಾಗಾಗಿ ನೋಡ್ರಿ ನಾನು ಒಂಚೂರು ದಪ್ಪನ ರೊಟ್ಟಿನ ಬಡ್ಕೊಳಕತ್ತೀನಿ. ಭಾಳ ತೆಳು ಮಾಡ್ಕೊಬಾರ್ದು ಇದಕ್ಕೆ. ದಿನ ತಿನ್ನುವಾಗ ತೆಳುವನ ಮಾಡಬೇಕು. ಆದ್ರೆ ರೊಟ್ಟಿ ಮುಟ್ಗಿ ಮಾಡುವಾಗ ನೋಡ್ರಿ ಈ ರೀತಿ ನಾನು ಇಷ್ಟು ದಪ್ಪ ಮಾಡ್ಕೊಂಡೇನಿ. ಇವಾಗ ಮಾಮೂಲಿ ರೊಟ್ಟಿ ಹೆಂಗೆ ನಾವು ಬೇಯಿಸ್ಕೊಳ್ತೀವಲ್ಲ ಆ ರೀತಿ ನೀರು ಹಚ್ಚಿ ನೋಡ್ರಿ ಇದನ್ನು ನಾನು ಬೇಯಿಸ್ಕೊಳಕತ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ರೊಟ್ಟಿ ಮುಟ್ಗಿನ ಮಾಡ್ತಾರೆ. ನಾನು ಒಂದು ಎರಡು ಥರ ಮಾಡ್ತೀನಿ. ಅದರೊಳಗೆ ಇವತ್ತು ಒಂದು ಥರ ಶೇರ್ ಮಾಡಕತ್ತೀನಿ, ಅದನ್ನು ತೋರಿಸ್ತೇನಂತ. ಇನ್ನೊಂದು ಸರಿ ಅಂದ್ರೆ ಒಣ ಖಾರದ್ಲೇನೂ ಮಾಡ್ತಾರೋ, ಹಸಿ ಖಾರದ್ಲೇನೂ ಮಾಡ್ತಾರೋ. ನಾನಿವತ್ತು ಏನದು ಒಣ ಮೆಣಸಿನ್ಕಾಯಿ ಕುಟ್ಟಿದ್ದು ಊರಿಂದ ತೊಗೊಂಡು ಬಂದೇನಲ್ಲ ಹಣ್ಣು ಮೆಣಸಿನ್ಕಾಯಿ ಖಾರ, ಅದರಲ್ಲೇ ಮಾಡತ್ತೇನೆ ಇವತ್ತು. ಇಲ್ಲಾಂದ್ರೆ ನಾವು ಮಸಾಲೆ ಖಾರ ಹಾಕ್ಕೊಂಡು ಮಾಡ್ಬೋದು, ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡ್ಬೋದು. ಇವತ್ತು ನಾನು ಏನದು ಕುಟ್ಟಿದ ಖಾರದಿಂದ ಮಾಡಾಕತ್ತೀನಿ, ತೋರಿಸ್ತೇನಂತ. ಹಂಗೆ ನಾವು ಮಸಾಲೆ ಖಾರನೂ ಯೂಸ್ ಮಾಡಿ ಮಾಡ್ಕೋಬೋದು. ನೋಡಿರಿ ಇವಾಗ ರೊಟ್ಟಿನ ನಾನು ನೀಟಾಗಿ ಎರಡು ಕಡೆ ಬೇಯಿಸ್ಕೊಂಡೇನಿ.
ಇವಾಗ ಇದನ್ನು ಬಿಸಿ ಬಿಸಿ ಇದ್ದಾಗಲೇ ನಾವು ಮುಟ್ಗಿ ಮಾಡ್ಕೋಬೇಕು. ಇದು ತಣ್ಣಗಾದ್ಮೇಲೆ ಮುಟ್ಟಿಗೆ ಬರೋದಿಲ್ಲ, ಹಾಗಾಗಿ ಬಿಸಿ ಇದ್ದಾಗ ನೋಡ್ರಿ ಇದಕ್ಕೆ ನಾನಿವಾಗ ಖಾರ ಹಾಕೊಳಕತ್ತೀನಿ, ಹಸಿಮೆಣ್ಸಿನ್ಕಾಯಿ ಖಾರ. ಇದಿಲ್ಲ ಅಂತಂದ್ರೆ ನೀವೇನು ಮಾಡ್ಬೇಕಂದ್ರೆ ಮಾಮೂಲಿ ಅಚ್ಚ ಖಾರದ ಪುಡಿ ಇರ್ತತಲ್ಲ, ಅದಕ್ಕನ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ಸಣ್ಣಗೆ ಅದನ್ನು ನಾವು ಹರ್ಕೋಬೇಕು. ಸಣ್ಣಗೆ ಅದನ್ನು ಅರೆದು ಹಾಕೋಬೋದು ನೋಡ್ರಿ. ಅದಕ್ಕೆ ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡೇನಿ. ತುಪ್ಪ ಹಾಕಿ ಇವಾಗ ನಾನು ಇದನ್ನು ಕಲ್ಲಿಲೇ ಜಜ್ಬೇಕು ಅಂದ್ಕೊಂಡು, ಆದ್ರೆ ಅದು ಯಾಕೋ ಅಷ್ಟು ಸರಿ ಬರಲಿಲ್ಲ, ಹಾಗಾಗಿ ಕೈಲೇನ ಮಾಡಿದ್ದು ನೋಡ್ರಿ. ಭಾಳ ಸುಡಾತಿತ್ತು, ಹಾಗಾಗಿ ಕಲ್ಲಿಲೇ ಮಾಡ್ಬೇಕಂದ್ರೆ ಈ ರೀತಿ ಎಲ್ಲ ತುಪ್ಪ ಮತ್ತು ಖಾರ ಎಲ್ಲ ಸ್ಪ್ರೆಡ್ ಆಗಕೈತು. ಹಾಗಾಗಿ ನೋಡ್ರಿ ಈ ರೀತಿ ಕೈಲೇನ ನಾನು ಕಲಸ್ಕೊಳಕತ್ತೀನಿ. ಚಂದಾಗ ನಾವು ಹಿಟ್ಟು ನಾದ್ತೇವಲ್ಲ ಆ ರೀತಿ ನಾದ್ಕೋಬೇಕು ಇದನ್ನು. ಒಬ್ಬೊಬ್ಬರು ಮಿಕ್ಸಿಗೆ ಹಾಕ್ತಾರೋ, ಆದ್ರೆ ಮಿಕ್ಸಿಗೆ ಹಾಕಿರೋ ಅಷ್ಟೊಂದು ಟೇಸ್ಟ್ ಇರೋದನ್ನ ಇಲ್ಲಿದು. ಈ ರೀತಿ ಕೈಯಲ್ಲೇನೆ ಮಾಡ್ಕೋರಿ ನೋಡ್ರಿ. ಒಂಚೂರು ನಾವು ದಪ್ಪ ಮಾಡಿರ್ತೇವಲ್ಲ ರೊಟ್ಟಿ, ಅದು ಈ ರೀತಿ ನಾದ್ಕೊಂಡಿದ ತಕ್ಷಣ ನೀಟಾಗಿ ಉಂಡೆ ಆಗ್ತತಿ. ಇದು ತಿನ್ನಕ್ಕಂತೂ ಅಗದಿ ಮಸ್ತ ಟೇಸ್ಟ್ ಇರ್ತೈತೆ ನೋಡ್ರಿ. ಇದ್ರ ಮುಂದೆ ಯಾವ ಪಿಜ್ಜಾ ಬರ್ಗರನ್ನು ಟೇಸ್ಟ್ ಅಲ್ಲಿ ನೋಡ್ರಿ, ಅಷ್ಟು ಭಾರಿ ಟೇಸ್ಟ್ ಆಗಿರ್ತೈತಿ ಇದು. ನಾನು ನಮ್ಮ ಮನೆಯವ್ರು ಇಷ್ಟಪಟ್ಕೊಂಡು ತಿಂತಾರೋ ಇಲ್ಲೋ ಅಂತ ಅಂದ್ಕೊಂಡು, ಆದ್ರೆ ನಮ್ಮ ಮನೆಯವ್ರಿಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯ್ತಿದು. ಅವ್ರು ಹೇಳಿರು ನನಗೆ, ದಿನ ಯಾವ ಪಲ್ಯ ಮೊಸರು ಏನೂ ಮಾಡಬೇಡ, ದಿನ ಈ ರೀತಿ ಮಾಡಿಕೊಟ್ಬಿಡು ನನಗೆ, ತಿಂದು ಬಿಡ್ತಾನೆ ಎರಡು ಉಂಡೆ ಅಂತೇಳಿ. ಅಷ್ಟು ಇಷ್ಟಪಟ್ಟರು. ನನಗೂ ಅಷ್ಟೇ ಭಾಳ ಇಷ್ಟ ಆಯಿತು. ಒಂದು ಮಸಾಲೆ ಖಾರ ಹಾಕಿ ಮಾಡಿದ್ದೇನೆ, ಎರಡು ಹಸಿಮೆಣ್ಸಿನ್ಕಾಯಿ ಖಾರ ಹಾಕಿ ಮಾಡಿದ್ದೇನೆ ನೋಡ್ರಿ. ಮಧ್ಯಾಹ್ನ ಊಟಕ್ಕೆ ಆಯಿತು ಎಲ್ಲ. ಊಟ ಮಾಡಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೀನಿ, ವೀಡಿಯೋ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಸಂಜೆ ಮುಂದೆ ದೋಸೆಗೆ ಏನು ನೆನೆ ಹಾಕಿದ್ನೆಲ್ಲ ಅಕ್ಕಿ, ಅವನ್ನೆಲ್ಲನೂ ನೋಡ್ರಿ ರುಬ್ಬಿ ಇಟ್ಟೇನಿ. ರಾತ್ರಿ ಊಟಕ್ಕೂ ನಾನು ಏನು ಮಾಡೋಕ್ಕೆ ಹೋಗತ್ತಿರಲಿಲ್ಲ ಜಾಸ್ತಿ, ಯಾಕಂದ್ರೆ ಮಧ್ಯಾಹ್ನ ರೊಟ್ಟಿ ಮುಟ್ಗಿನ ತಿಂದ್ಬಿಟ್ಟಿವಿ, ಅನ್ನ ಸಾರು ಹಂಗೆ ಉಳ್ಕೊಂಬಿಟ್ಟಿತ್ತು. ಇನ್ನು ಅದನ್ನು ತಿಂದ್ರಾತಂತೇಳಿ ಸಾರು ಬಿಸಿಗಿಟ್ನಿ. ಆಮೇಲೆ ಮೊಟ್ಟೆ ಬೇಯಿಸಾತ ನೋಡ್ರಿ ಅದ್ರ ಜೋಡಿ. ಒಂದೊಂದು ಮೊಟ್ಟೆ ಜೊತೆಗೆ ಅನ್ನ ಸಾರು ತಿಂದ್ರೆ ಚಲೋ ಇರ್ತೈತಿ, ಬರೀ ಅನ್ನ ಸಾರು ತಿನ್ನೋಕ್ಕಾಗೋದಿಲ್ಲ ಅಂಥೇಳಿ ಮೊಟ್ಟೆನೂ ಬೇಯಿಸಾಕಿಟ್ಟು ಇವಾಗ ಒಂದೆರಡು ಪಾತ್ರೆ ಇದ್ದವಲ್ಲ ಮಿಕ್ಸಿಗೆ ಹಾಕಿದ್ದು, ಅವನ್ನೆಲ್ಲ ಪಾತ್ರೆನೂ ಇವಾಗ ತೊಳ್ಕೊಳಕತ್ತೀನಿ. ಮಧ್ಯಾಹ್ನದ ಅಡಿಗೆ ಖಾಲಿ ಆದ್ರಷ್ಟೇ ನಾನು ರಾತ್ರಿ ಏನಾದರೂ ಬೇರೆ ಮಾಡಿರ್ತೀನಿ. ಮಧ್ಯಾಹ್ನದ ಅಡಿಗೆ ಏನಾದರೂ ಹಂಗೆ ಇತ್ತಂದ್ರೆ ಏನು ಮಾಡೋಕ್ಕೆ ಹೋಗೋದಿಲ್ಲ, ಅದನ್ನು ತಿಂದು ನಾವು ಖಾಲಿ ಮಾಡ್ತೀವಿ. ಪಾತ್ರೆನೂ ಅಲ್ಲಲ್ಲೇ ತೊಳ್ಕೊಂಡಿರೋದ್ರಿಂದ ಅಷ್ಟೊಂದು ಪಾತ್ರೆಗಳು ಇರಲಿಲ್ಲ, ಒಂದೆರಡು ಇದ್ದು ಅವನ್ನೆಲ್ಲ ತೊಳೆದಿಟ್ಕೊಂಡ್ಬಿಟ್ನಿ.
ಅಮ್ಮ ಸೊಳ್ಳೆ ಕಚ್ಚುತ್ತೆ.
ಬಟ್ಟೆ ಹಾಕೋಬೇಕು ಅದಕ್ಕೆ ಮೈ ತುಂಬ. ಬಟ್ಟೆ ಹಾಕೊಂಡ್ರೆ ಸೊಳ್ಳೆ ಕಚ್ಚಲ್ಲ.
ಬಟ್ಟೆ ಹಾಕೊಂಡ್ರೆ
ಸೊಳ್ಳೆ ಕಚ್ಚಲ್ಲ.
ಬಟ್ಟೆ ಹಾಕೊಂಡಿಲ್ಲ ಅಂದ್ರೆ
ಹಿಂಗೆ ಹಿಂಗೆ ಇರ್ತೀಯ ಮತ್ತೆ ಕಚ್ಚುತ್ತೆ.
ನಂಗೆ ಹಿಂಗೆ ಇರ್ತದೆ.
ಹಿಂಗೆ ಇರಬೇಕು. ಪ್ಯಾಂಟು ಟೀ ಶರ್ಟು ಹಾಕೋಬೇಕು.
ಅದು ಹಾಕೊಂಡ್ರೆ ನಂಗೆ ಮಲ್ಕೋಕ್ಕಾಗಲ್ಲ, ಅದಕ್ಕೆ ಹಿಂಗೆ ಇರೋದು.
ಮಲ್ಕೊಳಕ್ಕಾಗಲ್ವಾ?
ಮಲ್ಕೋಕ್ಕಾಗಲ್ಲ.
ಏಕೆ?
ಸುಮ್ಮನೆ.
ಊಟ ಮಾಡಿಸ್ಲಾ?
ನಂಗ್ ಅನ್ನ ಸಾಂಬಾರ್ ಮೊಟ್ಟೆ.
ಹಾಂ.
ಅನ್ನ ಸಾಂಬಾರ್ ಮೊಟ್ಟೆ.
ಸಜ್ಜಕ ತಿನ್ನಲ್ಲ?
No, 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 no.
ಯಾಕೆ?
ನಂಗೆ ಅದು ಬೇಕಾಗಿಲ್ಲ.
ನೀನು ಊಟ ಮಾಡ್ಕೋತಿ, ನಾ ಮಾಡಿಸ್ಲಿ?
ನೀವು ಟಿವಿ ಹಚ್ಕೊಂಡೆ ಅಪ್ಪ ಟಿವಿ.
ಬಿಸಿ ಐತಿ ರೀ ಇದು, ಬಿಸಿ.
ಇದು ಮಾಡ್ತಿದ್ದೆ.
ಹ್ಞೂ, ವಿಡಿಯೋ ಮಾಡ್ತಾಯಿದ್ದೀನಿ.
ಹಂಗಿಂದ ಅಪ್ಪ ಹೊರೋಗಿ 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 ಆಮೇಲೆ ಫೋನ್ ಇಸ್ಕೊಂಡ್ಬಿಟ್ಟೆ.
ಏನ?
ಫೋನು.
ಹ್ಞೂ. ಇವತ್ತು ಹೋಮ್ವರ್ಕ್ ಕೊಟ್ಟಿಲ್ಲಲ್ಲ?
ಇಸ್ಕೊಂಡ್ಬಿಟ್ಟೆ.
ನಿಂಗೆ ಯಾರು ಇಷ್ಟ ಸ್ಕೂಲಲ್ಲಿ?
ಕ್ರಿಯಾಂಶ್.
ಕ್ರಿಯಾಂಶ. ಏಕೆ, ಅವನೇಕೆ ಇಷ್ಟ?
ಸುಮ್ಮನೆ. ಕ್ರಿಯಾಂಶ್ ವ್ಯಾನ್ ಕಿಡ್ಸ್ ಅಂದ್ರೆ.
ಹ್ಞೂ, ವ್ಯಾನ್ ಕಿಡ್ಸ್ ಅವನು.
ಹಂಗೆ. ಹಾಂ.
ಹಾಂ, ನೀನು ಹೋಗ್ತೀಯಾ ವ್ಯಾನಲ್ಲಿ? ಹಾಂ.
ನೋ.
ಏಕೆ?
ವ್ಯಾನಲ್ಲಿ ಹೋಗಕ್ಕೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ? ಫಸ್ಟ್ ಸ್ಟ್ಯಾಂಡರ್ಡಿಗೆ ಮತ್ತು ನೀನು ವ್ಯಾನಲ್ಲೇ ಹೋಗೋದು.
ಓಕೆ.
ಇವಾಗ ಹತ್ತಿರ ಇದೆ ಸ್ಕೂಲು, ನಾನು ಹೋಗ್ಬಿಡ್ತೀನಿ. ಸ್ಕೂಲ್ ದೂರ ಇದ್ದರೆ ವ್ಯಾನಲ್ಲೇ ಹೋಗೋದು. ನೀನು ಆವಾಗ ವ್ಯಾನ್ ಕಿಡ್ಸ್. ಯಾರ್ಯಾರು ಹೋಗ್ತಾರೆ ವ್ಯಾನಲ್ಲಿ?
ದರ್ಶನ, ಕ್ರಿಯಾಂಶ್, ವಿಹಾನ್, ವೇನ್.
ಹಾಂ. ಹಾಂ.
ಆಮೇಲೆ
ಇದೇನಿದು ಕಣ್ಣಲ್ಲಿ? ಮೇಲ್ನೋಡು, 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 ಮೇಲೆ ಮೇಲೆ ಮೇಲ್ನೋಡು, ಆ ಕಡೆ ಮೇಲೆ ಮೇಲೆ ಕಣ್ರೆಪ್ಪೆ.
ಹಾಂ.
ತೆಗಿತೀನಿ ಇರು.
ಏನು?
ಇವಾಗ ಸಾನ್ವಿಗೆ ಊಟ ಮಾಡ್ಸಕತ್ತೇನೆ ನೋಡ್ರಿ. ಆಕಿಗೆ ಊಟ ಮಾಡಿಸಿ ನಂತರ ನಾನು ಊಟ ಮಾಡಬೇಕು, ನಮ್ಮ ಮನೆಯವ್ರು ಊಟ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿನ್ನೆ ನನಗೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಯಾಕಂತಂದ್ರೆ ರೆಡಿ ಇತ್ತು ವಿಡಿಯೋ, ಆದ್ರೆ ರಾತ್ರಿ ಹಾಕ್ಲೋ ಬೆಳಿಗ್ಗೆ ವಿಡಿಯೋ ಹಾಕ್ಲೋ ಅಂಥೇಳಿ ನಾನು ಒಂದು ವಿಡಿಯೋದಲ್ಲಿ ಕೇಳಿದ್ನಿ. ಅದಕ್ಕೆ ಬೆಳಗ್ಗೆನ ಹಾಕ್ರಿ, ನೋಡೋಕೆ ಚಲೋ ಆಗ್ತತಿ, ರಾತ್ರಿ ಬೇಡ ಅಂಥೇಳಿ ಕಮೆಂಟ್ ಮಾಡಿದ್ರಿ. ಹಾಗಾಗಿ ನಿನ್ನೆ ಸಂಜೆ ಮುಂದೆ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ನಾ, ಅದನ್ನು ನಾನು ಬೆಳಗ್ಗೆ ಮಾಡಿರತ್ತಂತೇಳಿ ಈಗ ವಿಡಿಯೋನ ಅಪ್ಲೋಡ್ ಮಾಡಕತ್ತೀನಿ. ಡೈಲಿ ಇನ್ಮೇಲೆ ಬೆಳಗ್ಗೆನ ವೀಡಿಯೋಸ್ನ ಹಾಕ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.